ಸ್ನೇಹಿತರೆ ನಮಸ್ಕಾರ. ಸಿಖ್ಖರು ಯಾಕೆ ತಲೆಗೆ ರುಮಾಲು ಸುತ್ತಿಕೊಳ್ತಾರೆ ಗೊತ್ತಾ? ನಿಮಗೆ ಗೊತ್ತಿರೋ ಹಾಗೆ ಸಿಖ್ ಧರ್ಮದವರು ಭಾರತದ ಪಂಜಾಬ್ ಹಾಗೂ ಹರಿಯಾಣ ರಾಜ್ಯದ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರ್ತಾರೆ. ಸಿಖ್ ಧರ್ಮದಲ್ಲಿ ಹತ್ತು ಜನ ಧರ್ಮಗುರುಗಳಿದ್ದಾರೆ. ಗುರುನಾನಕ್, ಗುರು ಅಂಗದ್, ಗುರು ಅಮರ್, ಗುರು ರಾಮದಾಸ್, ಗುರು ಅರ್ಜುನ್, ಗುರು ಹರಗೋವಿಂದ್, ಗುರು ಹರರೈ, ಗುರು ಹರೇ ಕೃಷ್ಣನ್, ಗುರು ತೇಜ್ ಬಹದ್ದೂರ್ ಹಾಗೂ ಗುರು ಗೋಬಿಂದ್ ಸಿಂಗ್. ಈ ಹತ್ತು ಜನ ಗುರುಗಳ ಪೈಕಿ ಕೊನೆಯ ಗುರುಗಳಾದ ಗುರು ಗೋವಿಂದ್ ಸಿಂಗ್ ರವರು ತಮ್ಮ ಸಿಖ್ ಸಮುದಾಯದ ಜನಾಂಗಕ್ಕೆ ತಮ್ಮ ದೇಹದ ಯಾವುದೇ ಭಾಗದ ಕೂದಲನ್ನು ಕತ್ತರಿಸಬಾರದು, ಏಕೆಂದರೆ ಅದು ದೇವರು ಸೃಷ್ಟಿ ಮಾಡಿರುವುದು, ದೇವರು ಕೊಟ್ಟಿರುವುದನ್ನ ನಾವು ತೆಗೆದರೆ ನಾವು ದೇವರ ಸೃಷ್ಟಿಯನ್ನ ವಿರೋಧಿಸಿದಂತೆ, ಹಾಗಾಗಿ ದೇಹದ ಯಾವುದೇ ಭಾಗದ ಕೂದಲನ್ನ ತೆಗೆಯಬಾರದು ಎಂದು ಕರೆ ನೀಡುತ್ತಾರೆ. ಇನ್ನು ತಲೆಗೆ ರುಮಾಲು ಸುತ್ತಿಕೊಳ್ಳುವ ಉದ್ದೇಶವೇನೆಂದರೆ, ಮೊದಲನೆಯದು ತಲೆ ಕೂದಲು ಉದ್ದ ಬೆಳೆದಿದ್ದನ್ನು ನಿಯಂತ್ರಿಸಲು. ಇನ್ನೊಂದು ಪ್ರಮುಖ ಕಾರಣವೆಂದರೆ ಹಿಂದಿನ ಕಾಲದಲ್ಲಿ ರುಮಾಲುಗಳನ್ನ ಕೇವಲ ರಾಜಮನೆತನದವರು, ಶ್ರೀಮಂತರಷ್ಟೇ ಕಟ್ಟಿಕೊಳ್ಳಬೇಕಿತ್ತು. ಆಗ ಯಾರು ಸಿರಿವಂತರು ಯಾರು ಬಡವರು ಎಂದು ಕಂಡುಹಿಡಿಯುವುದು ಸುಲಭವಾಗಿ ತಲೆಯಲ್ಲಿ ರುಮಾಲು ಇಲ್ಲದವರನ್ನ ಬಡವರು ಎಂದು ಪರಿಗಣಿಸಿ ದೌರ್ಜನ್ಯ ನಡೆಸಲಾಗುತ್ತಿತ್ತು. ಈ ತಾರತಮ್ಯವನ್ನು ಹೋಗಲಾಡಿಸಲು ಯಾರು ಮೇಲು ಕೀಳು ಎಂದು ಗೊತ್ತಾಗದೆ ಸಮಾನತೆಯನ್ನು ತರುವ ಉದ್ದೇಶದಿಂದ ತಲೆಯ ರುಮಾಲನ್ನು ಕಟ್ಟಿಕೊಳ್ಳುವ ಪದ್ಧತಿ ತರಲಾಯಿತು. ಇನ್ನೊಂದು ಮುಖ್ಯ ಕಾರಣವೆಂದರೆ ಹಿಂದಿನ ಕಾಲದಲ್ಲಿ ಬಡತನ, ಕ್ಷಾಮ, ಆಹಾರ ಕೊರತೆ ಉಂಟಾದಾಗ ಸಿಖ್ ಧರ್ಮದವರು ತಮ್ಮ ಧರ್ಮದವರಿಗೆ ಸಹಾಯ ಮಾಡಲು ಯಾರು ತಮ್ಮ ಧರ್ಮದವರು ಎಂದು ಸುಲಭವಾಗಿ ಗೊತ್ತಾಗಲು ಈ ಮಾರ್ಗವನ್ನು ಅನುಸರಿಸುತ್ತಿದ್ದರು. ಸಿಖ್ ಧರ್ಮದವರ ಪ್ರಕಾರ ಅವರ ತಲೆಯ ಮೇಲಿನ ರುಮಾಲು ಅವರ ಕಿರೀಟವಿದ್ದಂತೆ. ಸಿಖ್ ಧರ್ಮದವರಲ್ಲಿ ಇನ್ನೂ ಒಂದು ನಂಬಿಕೆ ಇದೆ. ಅದೇನೆಂದರೆ ಅವರು ಯಾವಾಗಲೂ ಅವರ ಧರ್ಮಕ್ಕೆ ಸಂಬಂಧಪಟ್ಟ ಐದು ವಸ್ತುಗಳನ್ನು ತಮ್ಮ ಜೊತೆಯಲ್ಲೇ ಇಟ್ಟುಕೊಂಡಿರುತ್ತಾರೆ. ಮೊದಲನೆಯದು ಅವರ ದೇಹದ ಕೂದಲು, ಅದು ಅವರ ಸಂಕೇತ. ಎರಡನೆಯದು ಕಿಪ್ಪಾರ್ ಅಥವಾ ಡ್ಯಾಗರ್, ಕನ್ನಡದಲ್ಲಿ ಚೂರಿ ಎನ್ನಬಹುದು. ಇದನ್ನು ಯಾರನ್ನು ಹೆದರಿಸಲು ಅಲ್ಲ, ಬದಲಾಗಿ ಆತ್ಮರಕ್ಷಣೆಗಾಗಿ ಇಟ್ಟುಕೊಂಡಿರುತ್ತಾರೆ. ಮೂರನೆಯದು ಖಡ್ಗ, ನಾಲ್ಕನೆಯದು ಒಂದು ಕರ್ಚೀಫ್ನಂತಹ ಬಟ್ಟೆ, ಐದನೆಯದು ಮರದ ತಲೆ ಬಾಚುವ ಕೋಮು. ಇದು ಯಾವಾಗಲೂ ಅವರ ತಲೆಯ ಟರ್ಬನ್ ಒಳಗೆ ಇರುತ್ತದೆ. ಈ ಐದು ವಸ್ತುಗಳು ಯಾವಾಗಲೂ ಅವರ ಜೊತೆ ಇರುತ್ತವೆ. ಇನ್ನು ಸಿಖ್ಖರು ಸಿಂಗ್ ಎಂಬ ಉಪನಾಮವನ್ನು ಯಾಕೆ ಇಟ್ಟುಕೊಂಡಿರುತ್ತಾರೆ ಎಂದರೆ, ಸಿಂಗ್ ಎನ್ನುವುದು ಸಂಸ್ಕೃತ ಪದ, ಇದರ ಅರ್ಥ ಸಿಂಹ ಎಂದು. ಹಾಗೂ ಸಿಖ್ಖರು ಜಾತಿ ಹೆಸರಲ್ಲಿ, ಮನೆತನದ ಹೆಸರಲ್ಲಿ ಒಡೆದು ಹೋಗದೆ ಧರ್ಮದ ಹೆಸರಿನಲ್ಲಿ ಗುರುತಿಸಿಕೊಳ್ಳಲಿ ಎಂದು ಪ್ರತಿಯೊಬ್ಬ ಸಿಖ್ಖರು ಸಿಂಗ್ ಎಂಬ ಉಪನಾಮವನ್ನು ಇಟ್ಟುಕೊಳ್ಳುತ್ತಾರೆ. ಇನ್ನು ಗಂಡಸರು ಸಿಂಗ್ ಎಂದು ಇಟ್ಟುಕೊಂಡಂತೆ ಹೆಂಗಸರು ಕೌರ್ ಎಂದು ಇಟ್ಟುಕೊಳ್ಳುತ್ತಾರೆ. ಕೌರ್ ಎಂದರೆ ಪ್ರಿನ್ಸಸ್ ಅಥವಾ ಕನ್ನಡದಲ್ಲಿ ರಾಜಕುಮಾರಿ ಎಂದರ್ಥ. ಇಷ್ಟೆಲ್ಲ ಆದ ಮೇಲೆ ನಿಮಗೆ ಒಂದು ಅನುಮಾನ ಮೂಡಬಹುದು. ಅದೇನೆಂದರೆ ಎಲ್ಲಾ ಸಿಖ್ಖರು ಕೂದಲು ಕತ್ತರಿಸದೆ ತಲೆಗೆ ರುಮಾಲಿ ಸುತ್ತಿಕೊಳ್ಳುವುದಾದರೆ ಅನೇಕ ಸಿಖ್ಖರು ಹಾಗೆ ಮಾಡುವುದಿಲ್ಲ. ಉದಾಹರಣೆಗೆ ಕ್ರಿಕೆಟರ್ಗಳಾದ ಯುವರಾಜ್ ಸಿಂಗ್, ಶುಭ್ಮನ್ ಗಿಲ್ ಇವರಂತೆ ಇನ್ನೂ ಹಲವರು ಇದನ್ನು ಅನುಕರಿಸುವುದಿಲ್ಲ. ಆದರೆ ಇವರದ್ದೇ ಸಮುದಾಯದವರಾದ ಹರ್ಭಜನ್ ಸಿಂಗ್, ನವಜೋತ್ ಸಿಂಗ್ ಸಿಧು ಹಾಗೂ ಹರ್ಷದೀಪ್ ಸಿಂಗ್ ಇಂಥವರು ಇದನ್ನು ಅನುಕರಿಸುತ್ತಾರೆ. ಇದು ಯಾಕೆ ಎಂದು ನಿಮಗೆ ಅನ್ನಿಸಬಹುದು. ಒಬ್ಬ ಪ್ರಾಮಾಣಿಕ ಸಿಖ್ಖರಾಗಿ ಯುವರಾಜ್ ಸಿಂಗ್, ಶುಭ್ಮನ್ ಗಿಲ್ ತರದವರು ಇದನ್ನು ಅನುಸರಿಸಬೇಕು. ಅದು ಅವರು ಬೆಳೆದು ಬಂದ ವಾತಾವರಣ ಅಥವಾ ಜೀವನ ಶೈಲಿಯಲ್ಲಿ ಅದು ಸಾಧ್ಯವಾಗದೇ ಇರಬಹುದು ಅಷ್ಟೇ. ಇಲ್ಲಿ ನಾನು ಯುವರಾಜ್ ಸಿಂಗ್, ಶುಭ್ಮನ್ ಗಿಲ್ ಹಾಗೂ ಇನ್ನಿತರ ಕ್ರಿಕೆಟಿಗರ ಹೆಸರನ್ನ ಉದಾಹರಣೆಗೆ ಬಳಸಿದ್ದೇನೆ ಅಷ್ಟೇ. ಅವರ ಬಗ್ಗೆ ಅಭಿಮಾನವಿದೆ, ಅವರ ಹೆಸರು ಜನರಿಗೆ ಬೇಗ ಹತ್ತಿರವಾಗುತ್ತದೆ ಎಂಬ ಕಾರಣಕ್ಕೆ ಬಳಸಿದ್ದೇನೆ ಅಷ್ಟೇ. ತಪ್ಪಾಗಿದ್ದರೆ ಕ್ಷಮಿಸಿ. ಈಗ ನಿಮಗೆ ಇನ್ನೊಂದು ಅನುಮಾನ ಮೂಡಬಹುದು, ಸಿಂಗ್ ಹೆಸರಿನವರು ರುಮಾಲು ಕಟ್ಟಿಕೊಳ್ಳುವುದಾದರೆ ಮಹೇಂದ್ರ ಸಿಂಗ್ ಧೋನಿ, ಸುಶಾಂತ್ ಸಿಂಗ್ ರಜಪೂತ್, ಯುಜುವೇಂದ್ರ ಸಿಂಗ್ ಚಹಲ್ ಇವರುಗಳು ಯಾಕೆ ಧರಿಸುವುದಿಲ್ಲ ಎಂದು. ನಾನು ಮೊದಲೇ ಹೇಳಿದ ಹಾಗೆ ಸಿಂಗ್ ಪದವು ಸಿಖ್ಖರಿಗೆ ಸ್ವಂತ ಅಲ್ಲ, ಅದು ಸಂಸ್ಕೃತ ಪದ ಹಾಗೂ ಅದರ ಅರ್ಥ ಸಿಂಹ ಎಂದು. ಸಿಖ್ ಧರ್ಮ ಹುಟ್ಟುವುದಕ್ಕೂ ಮೊದಲು ರಜಪೂತ ದೊರೆಗಳು ಈ ಸಿಂಗ್ ಪದವನ್ನು ಉಪಯೋಗಿಸುತ್ತಿದ್ದರು. ಹಾಗಾಗಿ ಅನೇಕ ರಜಪೂತ ವಂಶಕ್ಕೆ ಸೇರಿದವರು ಸಹ ಸಿಂಗ್ ಪದವನ್ನು ಬಳಸುತ್ತಾರೆ. ಮಹೇಂದ್ರ ಸಿಂಗ್ ಧೋನಿ, ಸುಶಾಂತ್ ಸಿಂಗ್ ರಜಪೂತ್ ಹಾಗೂ ಯುಜುವೇಂದ್ರ ಸಿಂಗ್ ಚಹಲ್ ತರದವರು ಯಾರು ಸಿಖ್ ಸಮುದಾಯದವರಲ್ಲ, ಬದಲಾಗಿ ಹಿಂದೂ ರಜಪೂತರು. ಹಾಗಾಗಿ ಸಿಂಗ್ ಎಂಬ ಹೆಸರಿದ್ದರೂ ಸಹ ಇವರು ಸಿಖ್ಖರಲ್ಲ ಹಾಗೂ ಅವರ ಧರ್ಮ ಅನುಕರಣೆ ಮಾಡುವುದಿಲ್ಲ. ಸ್ನೇಹಿತರೆ, ಇದು ಸಿಖ್ ಧರ್ಮದ ಹಾಗೂ ಸಿಂಗ್ ಹೆಸರಿನ ಬಗೆಗಿನ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ. ನನ್ನ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.